Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi Pallavi tutorials. ಮಕ್ಕಳೇ, ಮಾರ್ಚ್ 2024ರಲ್ಲಿ ನಡೆದಿರುವಂತಹ second PUC ಇತಿಹಾಸ ಪ್ರಶ್ನೆ ಪತ್ರಿಕೆ ಏನಿದೆ ಅದಕ್ಕೆ ಉತ್ತರವನ್ನು ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಉತ್ತರವನ್ನು ನಾವು ಹೇಳಿದ್ವಿ. ಗೌರ್ಮೆಂಟ್ ಕೀ ಆನ್ಸರ್ಸ್ ಏನಿದೆ ಅಂದರೆ ವ್ಯಾಲ್ಯೂಯೇಷನ್ ಮಾಡುವಾಗ ಯಾವ್ಯಾವ ಪಾಯಿಂಟ್ಸ್ಗಳನ್ನ ಗಮನದಲ್ಲಿ ಇಟ್ಕೊಂಡು ಯಾವ ಪಾಯಿಂಟ್ಸಿಗೆ ಎಷ್ಟು ಅಂಕಗಳನ್ನ ಕೊಡ್ತಾರೆ ಅನ್ನೋದು ನಿಮಗೆ ಗೊತ್ತಾಗಬೇಕು. ಕಾರಣ, ನಡೆದಿರುವಂತಹ 6 ವಿಷಯಗಳ ಎಕ್ಸಾಮಲ್ಲಿ ಇತಿಹಾಸ ಒಂದು ಪ್ರಶ್ನೆ ಪತ್ರಿಕೆ ಏನು ಬ್ಲೂ ಪ್ರಿಂಟನ್ನು ಏನು ಹೇಳಿದರು ಅದನ್ನು ಬಿಟ್ಟು ಬೇರೆ ಪ್ರಶ್ನೆಗಳು ಬಂದಿತ್ತು. ಸೊ 6 ಎಕ್ಸಾಮಲ್ಲಿ ಇತಿಹಾಸ ಏನಿದೆ, ಹಿಸ್ಟ್ರಿ ಎಕ್ಸಾಮು ನಿಮಗೆ ಕಷ್ಟ ಆಗಿತ್ತು ಯಾವಾಗ ಮಾರ್ಚಲ್ಲಿ ಎಕ್ಸಾಮನ್ನು ಬರೆಯುವಾಗ. ಹಾಗಾಗಿ ಇಲ್ಲಿ ಗೌರ್ಮೆಂಟ್ ಕೀ ಆನ್ಸರ್ಸ್ ಏನಿದೆ ಇದನ್ನು ನಾನು ಕೊಟ್ಟಿದ್ದೀನಿ, ಇದನ್ನು ನೋಡ್ಕೊಳ್ಳಿ. ಎಷ್ಟು ಮಾರ್ಕ್ಸಿನ ಕ್ವಶನ್ನಿಗೆ ಎಷ್ಟು ಪಾಯಿಂಟ್ಸ್ಗಳನ್ನ ಕವರ್ ಮಾಡಿದ್ದಾರೆ, ಯಾವ ರೀತಿಯಾಗಿ ನೀವು ಉತ್ತರವನ್ನು ಬರೀಬೇಕು ಅನ್ನೋದು ನಿಮಗೊಂದು ಐಡಿಯಾ ಸಿಗುತ್ತೆ. ನೋ ಡೌಟ್ ಎಕ್ಸಾಮ್ 2 ಏನಿದೆ ಅದಕ್ಕೂ ಕೂಡ ಈ ಒಂದು ಕ್ವಶನ್ಸು ಇಂಪಾರ್ಟೆಂಟೇ ಆಗಿರುತ್ತೆ. ಇತಿಹಾಸ ಹಿಸ್ಟ್ರಿ ಎಕ್ಸಾಮು ನಿಮಗೆ ಎಕ್ಸಾಮ್ 2 ಅಲ್ಲಿ ಈಸಿ ಆಗಬೇಕು ಅಂತ ಹೇಳಿದರೆ ನೀವು 3ರಿಂದ 4 ವರ್ಷದ ಪ್ರಶ್ನೆ ಪತ್ರಿಕೆಗೆ ನೀವು ರೆಡಿ ಆಗಲೇಬೇಕು. ಆವಾಗ ನಿಮಗೆ 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆಗಳಿಗೆ ಯಾವ ಪ್ರಶ್ನೆಗಳು ಬರಬಹುದು ಅನ್ನೋದು ಒಂದು ಗ್ರಿಪ್ ಸಿಗುತ್ತೆ. ಸೊ ಆಲ್ರೆಡಿ ನಾನು ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು, ಆನ್ಸರ್ಸ್ ಯಾವುದು ಅನ್ನೋದನ್ನು ಡೀಟೇಲ್ ಆಗಿ ಮಾರ್ಚಲ್ಲಿ ನಡೆಯುವಂತಹ ಎಕ್ಸಾಮ್ 1ಗೆ ಅಪ್ಲೋಡ್ ಮಾಡಿ ಆಗಿದೆ. ಸೊ ಅದನ್ನು ನೀವು ಈಸಿಯಾಗಿ ಫಾಲೋ ಮಾಡಬಹುದು. ಇರುವಂತಹ ಕೀ ಆನ್ಸರ್ಸ್ ಏನಿದೆ ಅಷ್ಟೂ ಪ್ರಶ್ನೆಗಳಿಗೂ ಉತ್ತರ ಇದೆ, ಕರೆಕ್ಟಾಗಿ ನೋಡ್ಕೊಳ್ಳಿ ಮಕ್ಕಳೇ, ಓಕೆನಾ?